ಹಾಲೆಲ್ಲ ಕರೆದು ಕ್ಯಾನಿಗೆ ಹಾಕಿದ್ದಾಯ್ತು. ನಮ್ಮ ಬಾಮೈದ ಎಲ್ಗೋದ? ಹಾಂ, ಇವು ನಾವು ಹೊತ್ಕೊಂಡು ಡೈರಿಗೆ ಹಾಕಿ ಬರ್ಬೇಕು. ತಿರ್ಗಾ ತಡ ಆದರೆ ಆಮೇಲೆ ಹಾಲ್ನವರು ಬೀಗ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಹಾಂ, ಆರು ಗಂಟೆ ಮೇಲೆ ನಾನು ತಗೊಂಡೋದ್ರೆ ಹೊತ್ತು ಮುಂಚೆ ತಗೊಂಡು ಹೋಗ್ಬೇಕು. ಲೇ ಬಾಮೈದ, ಎಲ್ಲಿಗೆ ಹೋದಲ್ಲ, ಬಾರಲ್ಲ ಇಲ್ಲಿ.
ಓ ಬಾವ, ಒಂದ ಮಾಡಕ್ಕೆ ಹೋಗಿ ಬರೋದು ಬೇಡವಾ? ಒಂದು ಸ್ವಲ್ಪ ಹೊತ್ತು ಇರುವಪ್ಪ, ಇಲ್ಲೇ ಬರ್ತೀನಿ ಅಂತ ಹೇಳಿ ಹೋಗಿದ್ದೀನಿ, ನೀನು ತಿರ್ಗಾ ಅರಿಸ್ಕೊಂತೀಯಪ್ಪ. ಹಾಂ ಆಯ್ತಾ, ಹಾಲು ಕರೆದಿದ್ದೆಲ್ಲನಾ?
ಹ್ಞೂ ಆಯ್ತಾಯ್ತು, ಹೊತ್ಕೊಂಡು ಹೋಗ್ಬೇಕು. ಎಲ್ಲಿ ನಿಮ್ಮ ಅಮ್ಮಾಯಿ ಬರಲ್ವಂತೆ ಇವತ್ತು?
ಅಯ್ಯೋ ಬರುತ್ತೋ ಇಲ್ವೋ, ಓದ್ಕೊಂಡು ಹೋಗೋಣ ನಡಿ. ಹಾಂ ಬರಂಗಿದ್ರೆ ಅಲ್ಲಿಗೆ ಬರುತ್ತೆ ಡೈರಿ ಹತ್ರ, ನಾವು ಹಂಗೆ ಓದ್ಕೊಂಡು ಹೋಗೋಣ.
ಓ ಬಾಮೈದ, ಆಮೇಲೆ ನಾವು ಹೊತ್ಕೊಂಡು ಹೋದ್ರೆ ನಿಮ್ಮ ಅಮ್ಮಾಯಿಗೆ ಅನುಮಾನ ಬರುತ್ತೆ, ಎಷ್ಟು ಲೀಟ್ರ್ ಹಾಕಿ ಬಂದರು, ಏನು ಮಾಡಿದ್ರು, ಏನು ಕಳ ಕೆಲಸ ಮಾಡಿದ್ರು ಅಂತಾನ. ನಿಮ್ಮ ಅಮ್ಮಾಯಿ ಬರಲಿ ಇರು, ನಿಮ್ಮ ಅಮ್ಮಾಯಿನೂ ಬರಲಿ, ಅಲ್ಲಿ ಲೆಕ್ಕ ಮಾಡ್ಸೋಕೆ ಸರಿಯಾಗುತ್ತೆ. ಹಾಂ, ಆಮೇಲೆ ಸುಮ್ಮನೆ ಬೈಸ್ಕೋಬೇಕಾಗುತ್ತೆ ಕಮ್ಮಿ ಬಂದರೆ. ಹಾಂ, ಇವತ್ತೊಂದಿಷ್ಟು ಹಾಲು ಕಡಿಮೆ ಕರ್ದೇವೆ.
ಅಯ್ಯೋ ಹೆಚ್ಚು ಕಮ್ಮಿ ಆಗ್ತಿರ್ತವೆ, ಏನೋ ದಿನಾನ ಅಷ್ಟೇ ಕರಿಯೋಕ್ಕಾಗುತ್ತಾ? ದಿನ ಮೂವತ್ತು ಲೀಟ್ರ್ ಒಂದು ಟೈಮಿಗೆ ಅಂತಂದರೆ ಅಷ್ಟೇ ಬರ್ತಾವ. ಏನೋ ಹೆಚ್ಚು ಕಮ್ಮಿ ಆಗ್ತಾವಪ್ಪ, ಒಂದು ಎರಡು ಲೀಟ್ರು ಏನೂ ಆಗಲ್ಲ. ತಗಬಾವ ನೀನು, ನಾನು ಇದೀನಲ್ಲ, ನಾನು ಹೇಳ್ತೀನಿ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾಂ
ಅಯ್ಯೋ ಸುಮ್ಮನಿರಪ್ಪ, ನಿಮ್ಮ ಅಮ್ಮಾಯಿ ಬರಲಿ. ಹಾಂ, ಹೊತ್ಕೊಂಡು ಹೋಗೋಣ.
ನಮ್ಮಮ್ಮೈ ಬಗ್ಗೆ ಯಾಕೆ ಚಿಂತೆ ಮಾಡ್ತೀನಿ, ನಾನು ಇದೀನಲ್ಲ, ನಾನೆಲ್ಲ ಹೇಳ್ತೀನಿ ತಗಬಾವ, ಓದ್ಕ ತಗೊಂಡೋಗೋಣ. ಏಟ ತಮ್ಮ ಕಾತ್ಕೊಂಡಿರೋದು, ಇನ್ನು ಬಂದು ಅವಕ್ಕೆ ಹುಲ್ಲು ಹಾಕ್ಬೇಕು, ಮೊಸರು ಇಕ್ಬೇಕು, ಇನ್ನು ಎಷ್ಟು ಕೆಲಸ ಐತೆ ಹೇಳು. ಹಾಂ ತಿರ್ಗಿ ಕತ್ಲಾಗ್ಬಿಡುತ್ತೆ ಅದೆಲ್ಲ ಮಾಡೋ ಅಷ್ಟೊತ್ತಿಗೆ. ನಮ್ಮಮ್ಮಯ್ಯ ಎಲ್ಲಿ ಮನೆಯ ಕಾಪಿ ಕಿಪಿ ಕುಡಿಕಂಡು ಕುಕ್ಕಣೈತೋ ಏನೋ. ತಗ ತಗ ಹೋಗೋಣ.
ಈ ನನ್ನ ಮಗ ಜಗ್ಗು, ಇವನ್ ನನ್ನ ಮಗನೂ ಅಲ್ವೋ ಅನ್ನಂಗೆ ಮಾತಾಡ್ತಾನಲ್ಲ ನೋಡ್ದ. ಏ ಜಗ್ಗು,
ಓ ಯಮ್ಮ ಬಂದ್ಬಿಟ್ಟ ಬಾ. ಈಗ ಹಾಲು ಕರೆದಿದ್ದಾಯ್ತು, ಡೈರಿಗೆ ಹಾಕಿ ಬರ್ಬೇಕು ಬಾ. ಅಲ್ಲ ಕಣಮ್ಮ, ದಿನ ಯಾಕಮ್ಮ ನೀನು ನಾವೆಲ್ಲ ಹೋಗಿ ಹಾಕಿ ಬುಕ್ನಾಕಿ ಬರ್ಸ್ಕೊಂಬರಲ್ವೇ? ಬರ್ಕಂಬಲ್ಲಿ ಅವರೇ ಬರ್ಕೊಂತಾರಪ್ಪ ಲೆಕ್ಕನ, ಎಷ್ಟಾದ್ರು ಏನು ಎತ್ತ ಅಂತಾನ. ಹಾಂ ನೀನು ಬೇರೆ ಜೊತೆಗೆ ಬತ್ತೀಯ, ಸುಮ್ಮನೆ ಯಾಕೆ ಅಲ್ಲಿಗಾನ ಬಂದು ಸುಮ್ಮನೆ ಕಾಲು ನೋಯಿಸ್ಕೊಂತೀಯ? ನಾವೆಲ್ಲ ಹಾಕಿ ಲೆಕ್ಕ ಬರ್ಸ್ ಬತ್ತೀವಿ ಬಿಡು, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ದಿನ ನಮ್ಮ ಜೊತೆಗೆ ಬತ್ತೀಯಲ್ಲ.
ಎಂತ ಕಂತ್ರಿಗಳು ಅಂತ ಗೊತ್ತಿದ್ದು ಗೊತ್ತಿದ್ದನು ನಾನು ನಿಮ್ಮನ್ನೇ ಕಳ್ಸನ ಹಾಲ ಹಾಕ್ ಬರಕ್ಕೆ. ಹಾ ಹಾ ಅಷ್ಟೇನೆ ಕತ್ರಿ ಕೆಲಸ ಮಾಡಿ ನನಗೆ ಮೂರ್ ನಾಮ ಇಕ್ ಬಿಡ್ತೀರ. ಬಾವಾ ಬಾಮ ಇದೆ ಇಬ್ರು ಸೇರ್ಕೊಂಡು. ಹಾ ನಡೀರಿ ಹೊತ್ಕೊಂಡು. ನನಗ್ ಗೊತ್ತಿಲ್ವಾ ನೀನು ಬುದ್ಧಿ ಅಲ್ಲ, ಅವ್ನ ಹೆಂಗೋ ನನ್ಬೋದು ನಂಬೋದು, ನಿನ್ ನಂಬಕ್ಕಾಗ್ತಿಲ್ವಲ್ಲೋ ನನ್ನ ಮಗನೇ. ಹಾ ನಿಂದೆ ಅರ್ಧ ಕಿತಾಪತಿ ಆಗೈತಿ.
ಅಯ್ಯೋ ಅತ್ತೆ, ಹಂಗೆಲ್ಲ ಏನು ಕಿತಾಪತಿ ಮಾಡಲ್ಲ. ಬಮೈದ ಎತ್ಕೊ ಬಮೈದ. ಅತ್ತೆ ಬಂದರೆ ಏನು ನಮಗೇನು ತೊಂದರೆ ಹೇಳು? ಹಾಂ, ನಾವಲ್ಲಿ ಇಟ್ಟು ಬರೋಣ, ಅವರೆಲ್ಲ ಲೆಕ್ಕ ಮಾಡಿಸಿ ಬರ್ಸ್ಕೊಂಡ್ ಬರ್ತಾರೆ. ನಮ್ಗೆ ಯಾಕೆ ಅವೆಲ್ಲ ಚಿಂತೆ ಲೆಕ್ಕ ಪಕ್ಕ ಎಲ್ಲನ? ಹಾಂ ಬಾ ಒತ್ಕೊ ಬಾ.
ಸರಿ ಬಾವ, ಓದ್ಕೊಳ್ರಿ.
ಒತ್ಕೊ ಬಾ ಮೈದ, ಇನ್ನು ಏನು ಯೋಚನೆ ಮಾಡ್ತಾ ಇದ್ಯಾ? ಒತ್ಕೊಂಡು ನಡಿ.
ಒತ್ಕೊಳ್ಳೋ, ಇನ್ನ ಏನ್ ಮಕ ನೋಡ್ಕೊಂಡು ನಿಂತಿದ್ಯಾ? ಏ ಜಗ್ಗು, ಹೆಂಗ್ ಹೋಗ್ತಾರ ನೋಡಿ ಇಬ್ರು. ಅಯ್ಯೋ ಹೊಸ ತಂದು ಕೊಟ್ಟಿದ್ದಾಯ್ತು ಇಬ್ರು ಇಬ್ರನ್ನ. ನಾನು ಹಿಂದೆ ನಿಂತ್ಕೊಂಡು ಕಾಯಂಗಾಯ್ತು. ಹ್ಮ್ ಹೊಸ ಹೆಂಗ್ ಮೇಯ್ಸ್ತಾರೆ, ಹಾಲು ಹಾಕ್ತಾರೋ ಇಲ್ವೋ, ಸರಿಯಾಗಿ ಕಸ ಬಾಸ್ತಾರೋ ಇಲ್ವೋ, ಹುಲ್ಲು ಹಾಕ್ತಾರೋ ಇಲ್ವೋ ಅಂತ ಎಲ್ಲನ ಚೆಕ್ ಮಾಡಕ್ಕೊಬ್ರು ಆಳ್ಗಳು ನಿಂತ್ಕೊಂಡಂಗಾಗತ್ತೆ. ನಾನು ಇವರಿಂದೆ. ಹಾ ಇಲ್ಲ ಇಲ್ಲ, ಇದು ಹಿಂಗ್ ಮಾಡಿದ್ರೆ ಸರಿಯಾಗಲ್ಲ, ಏನೋ ಒಂದ್ ಮಾಡ್ಬೇಕು. ಹ್ಮ್ ಏನ್ ಮಾಡೋದು? ಹಾ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ರೆ ಅದು ಸರಿ ಅಲ್ವಾ? ಸಿ ಸಿ ಕ್ಯಾಮ್ರಾ ಹಾಕ್ಸೋಣ, ಇಲ್ಲೊಂದು, ಅಲ್ಲಿ ಹಾಲಿನ ಡೈರಿ ತಗೊಂಡು ನಮ್ಮ ಇದ್ರ ತಗೊಂಡು ಎಲ್ಲ ತಗೊಂಡು ಸಿ ಸಿ ಕ್ಯಾಮ್ರಾ ಹಾಕ್ಬಿಟ್ಟೆ. ಅವಾಗ ನಾನು ಇವ್ರನ್ನ ಕಾಯಂಗೆ ಇರಲ್ಲ. ಹಾ, ಎಲ್ಲ ನಮ್ಮ ಮನೆಗೆ ಕುತ್ಕೊಂಡು ನೋಡ್ಬಿಡ್ಬೋದು. ಹ್ಮ್, ಒಳ್ಳೆ ಐಡಿಯಾ. ಹಾ ಜಯಮ್ಮ, ನಿನ್ ತಲೆನೇ ತಲೆ ಕಣೆ. ಹ್ಮ್, ಅಯ್ಯಯ್ಯೋ, ಅವ್ರು ಹೋದ್ರು, ಹೋಗ್ಬೇಕಿಂದೇನೆ.
ಏನಮ್ಮ ನಂದಿನಿ, ಸಿದ್ದು, ಯಾಕೆ ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿದ್ರೆ ಇವತ್ತು? ಹಾಲಾಲೆ ಹಾಕೋದ್ರಿ?
ಹ್ಞೂ ಕಣಣ್ಣ, ಹಾಲೆ ಹಾಲು ಆವಾಗಲೇ ಒಂದು ಕಾಲು ಗಂಟೆ ಆಯಿತು ಹಾಕಿ ಎಲ್ಲ ಲೆಕ್ಕ ಬರ್ಸೋದೆ. ಹಾಂ, ಏನೂ ಇಲ್ಲ, ಅದೇ ಎಷ್ಟು ಲೀಟ್ರ್ ಆಯಿತು, ಎಷ್ಟು ದುಡ್ಡಾಗೈತಿ, ನಮಗೆ ಒಂದಿಷ್ಟು ಆ, ಬೇಕಾಗಿತ್ತು ದುಡ್ಡು, ಹದಿನೈದು ದಿವಸದ್ದು ಕೊಟ್ಟಿದ್ರೆ ಚೆನ್ನಾಗಿರೋದು ಅಂತ ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ ನಾನು ನಂದಿನೀನು.
ಜಗ್ಗು ಹಾಲು ತತ್ತಾ ಇದಾರೆ. ಓ, ಇವ್ರು ಹೊಸ ತಂದಿದ್ದೀರೇನ್ರಿ?
ಹ್ಞೂ ನಂದಿನಿ, ನಿನಗೆ ಗೊತ್ತಿಲ್ವಾ, ನಿಮ್ಮ ಜಯತ್ತೆ ಹಸುಗಳನ್ನ ತಂದೈತೆ, ಐದು ಹಸುಗಳು ನಾವು ತಂದಂಗೆನೆ ಅವರು ಒಂದು ಹೊತ್ತಿಗೆ ಇಪ್ಪತ್ತು ಲೀಟ್ರು ಇಪ್ಪತ್ತೈದು ಲೀಟ್ರು ಹಾಕ್ತಾರೆ ಅಲ್ವೇನಣ್ಣ?
ಇಳಿಸ್ರೋ ಇಳಿಸ್ರಿ, ಯಾಕಂಗೆ ಹೊತ್ಕೊಂಡು ನಿಂತಿದ್ದೀರಾ? ಎಲ್ಲಪ್ಪ ಜಗ್ಗು, ನಿಮ್ಮ ಅಮ್ಮಾಯಿ ಬರ್ಲಿಲ್ವೇ? ದಿನ ನಿಮ್ಮ ಅಮ್ಮಾಯಿ ಜೊತೆಗೆ ಬರೋದು ಹಾಲು ಹಾಕಕ್ಕೆ.
ಗೊತ್ತಾಯ್ತಣೋ, ಹಿಂದೆ ಹಿಂದೆ ಗೊತ್ತೈತೆ. ಹಾಂ.
ಯಾಕಯ್ಯ ಬರ್ಬೇಕು ಬರಬೇಕು, ಹೆಂಗೋ ಅತ್ಲಾಗೆ ನೀವು ಒಂದು ಐದು ಹಸ ಒಂದು ಐದು ಹಸ ಕಟ್ಕೊಂಡು ಹೆಂಗೋ ಚೆನ್ನಾಗಿ ಹಾಲು ಹಾಕ್ತೀರಮ್ಮ ದಿನಾನ. ಹಾಂ, ಹೆಂಗೋ ನಮ್ಮ ಡೈರಿಯಿಂದನ ದಿವಸಕ್ಕೂ ಏನಿಲ್ಲ ಅಂದರೂ ಒಂದು ನೂರೈವತ್ತು ಇನ್ನೂರು ಲೀಟ್ರು ಹೋಗ್ತವೆ. ಹಾಂ, ಹಾಲು ಹಾಂ ಚೆನ್ನಾಗಿ ಹಾಕ್ತಾರಪ್ಪ ನಿಮ್ಮೂರಾಗೆ ಎಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಆಫೀಸರ್ಗಳು.
ಓ ಹೌದಾ, ನಾವು ಹಾಕ್ತಾ ಇದೀವಲ್ಲ ದಿನ ಇಪ್ಪತ್ತೈದು ಇಪ್ಪ ಮೂವತ್ತು ಲೀಟ್ರು, ಅದಕ್ಕೆ ಅಲ್ವಾ ಇಷ್ಟು ದಿನ ನಂದಿನಿನು ಸಿದ್ದನು ನಾವೇ ಐದು ಹಸ ಕಟ್ಕೊಂಡಿರೋದು, ನಾವೇ ಜಾಸ್ತಿ ಹಾಲು ಹಾಕೋದು ಅಂತ ತಿಳ್ಕೊಂಡಿದ್ರು. ಈಗ ನಾವು ಹಾಕ್ತೀವಿ ಅಷ್ಟೇನೆ. ಹಾ, ದಿವಸಕ್ಕೆ ಐವತ್ತು ಲೀಟರ್ ಹಾಕ್ತೀವಿ, ಬೆಳಗ್ಗೆ ಇಪ್ಪತ್ತೈದು, ಸಾಯಂಕಾಲ ಇಪ್ಪತ್ತೈದು, ಹಿಂಗೆ ಹೆಚ್ಚು ಕಮ್ಮಿ ಹಾಕ್ತೀವಿ. ನೀವು ಎಷ್ಟು ಹಾಕ್ತೀರಿ ನಂದಿನಿ ದಿನಾನ ಎದ್ದಾಗ ಬೈನಾಗ ಇವಾಗ? ಅತ್ತೆ, ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದಾವೆ, ಒಂದೆರಡು ಸ ಈಲಾಗವೆ, ಒಂದು ಈಗಿನ ಈದೈತೆ, ಆಮೇಲೆ ಇನ್ನೆರಡು ಚೆನ್ನಾಗಿ ಕರಿತವೆ. ಹಾ, ಅದಕ್ಕೆ ಇವಾಗ ಸಾಯಂಕಾಲ ಒಂದು ಹದಿನೈದು ಲೀಟ್ರು, ಬೆಳಗ್ಗೆ ಒಂದು ಹದಿನೈದು ಲೀಟ್ರು ಹಾಕ್ತೀವಿ. ಕಡಿಮೆ ಆಗಿದಾವೆ, ಹಾಲನ್ನು ಕಮ್ಮಿ ಆಗಿದಾವೆ. ಅವೆರಡು ಹಸಗಳು ಈಲಾಗಿರವೆ, ಈದ್ ಬಿಟ್ರೆ ಅವಾಗ ಇನ್ನೂ ಚೆನ್ನಾಗಿ ಕರಿತವೆ, ಹೊಸ್ದಾಗಿ ಈದಿರ್ತಾವಲ್ಲ. ಹೌದೇನು? ಹಂಗಾದ್ರೆ ಇವಾಗ ನಾವೇ ಹೈಯೆಸ್ಟ್ ಹಾಲು ಹಾಕೋದು ಅಲ್ವೇನಣ್ಣ ಮಲ್ಯರಣ್ಣ?
ಹ್ಞೂ ಕಣಮ್ ಜಯಮ್ಮ, ನೀವೇ ಎಷ್ಟು ಹಾಲು ಹಾಕತ್ ಇವಾಗ. ಹಾಂ, ಎಲ್ಲಾನ ಹತ್ತತ್ತು ಲೀಟ್ರು, ಹದಿನೈದು ಲೀಟ್ರು, ಐದು ಲೀಟ್ರು ಹಿಂಗೆ ಹಾಕ್ತಾರೆ. ಹಾಂ, ಆದರೆ ಇಪ್ಪತ್ತೈದು ಲೀಟ್ರು, ಐವತ್ತು ಮೂವತ್ತು ಲೀಟ್ರು ಎಲ್ಲ ಹಾಕೋದು ನೀವೇನೇ ಇವಾಗ ಸದ್ಯಕ್ಕೆ. ಹಾಂ, ಇನ್ಯಾರು ಅಷ್ಟೊಂದು ಹಾಕಲ್ಲ. ಇಷ್ಟು ದಿನ ಸಿದ್ಧ ನಂದಿನಿ ಹಾಕರು ಅವರವು ಇವಾಗ ಅಷ್ಟೊಂದು ಕರಿತಾ ಇಲ್ಲ. ದಿವಸನ ಒಂದು ಮೂವತ್ತು ಲೀಟ್ರ್ ಹಾಕ್ತಾರೆ, ಎದ್ದಾಗ ಒಂದು ಹದಿನೈದು, ಸಾಯಂಕಾಲ ಒಂದು ಹದಿನೈದು, ಹೆಚ್ಚು ಕಮ್ಮಿ ಹಾಕ್ತಾರೆ ಹಿಂಗೇನೆ. ಹಾಂ.
ಹಂಗಾದ್ರೆ ಈ ಸಲ ನಾವೇ ಹೈಯೆಸ್ಟ್ ಹಾಲು ಹಾಕಿದ್ರೆ ನಮ್ಗೆ ಪ್ರಶಸ್ತಿ ಕೊಡ್ತೀರಲ್ವಾ? ಹೋದ್ಸಲ ಈ ನಂದಿನಿ ಸಿದ್ದುಗೆ ಕೊಟ್ಟಿದ್ರಲ್ಲ ಆ ತರ. ಹಾ,
ಅಲ್ಲ ನೋಡೋಣ, ಇನ್ನೂ ಇನ್ನೂ ಟೈಮ್ ಐತಲ್ಲ. ನೀವಿನ್ನೂ ಒಂದು ವಾರದಿಂದ ಹಾಲು ಹಾಕ್ತಾ ಇದ್ದೀರಾ, ಇಷ್ಟು ಬೇಗ ಹಾಲೇ ನಿರ್ಧಾರ ಮಾಡೋಕ್ಕಾಗುತ್ತಾ? ಮುಂದೆ ಹಿಂಗೆ ಹಾಕ್ತೀರಾ ಅನ್ನೋದು ಏನು ಗ್ಯಾರಂಟಿ ನಮ್ಮ? ಹಾಂ, ಅದು ಒಂದು ಆರು ತಿಂಗಳಿಂದ ಹಾಕಿರ್ಬೇಕು ಹಾಲ ಕಂಟಿನ್ಯೂಸ್ ಆಗಿ, ಜಾಸ್ತಿ ಹಾಲು ಹಾಂ ಯಾರ್ದಾಗಿರುತ್ತೋ ಅವರಿಗೆ ಕೊಡೋದು. ಹಾಂ, ಇದೇ ಥರ ದಿನಾನ ಇಪ್ಪತ್ತೈದು ಮೂವತ್ತು ಲೀಟ್ರ್ ಒಂದು ಟೈಮಿಗೆ ಹಾಕಿದ್ರೆ ನಿಮಗೆ ಸಿಗುತ್ತೆ. ಹಾಂ, ಆದರೆ ದಿನ ಒಂದು ದಿವಸನೂ ತಪ್ಪಿಸ್ದಂಗೆ ಹಾಲಿಗೆ ನೀರು ಪಾರು ಮಿಕ್ಸ್ ಮಾಡ್ದಂಗೆ ತಂದು ಕೊಡಬೇಕು ಹಾಲು. ಹಾಂ, ಅವಾಗ ಪ್ರಶಸ್ತಿ ಸಿಗುತ್ತೆ. ಹೋದ್ಸಲ ಸಿದ್ದು ಆ ಥರ ನಿಯತ್ತಾಗಿ ಈ ಒಂದಿಷ್ಟು ಯಾವತ್ತೂ ಹಾಲಾಗೆ ನೀರು ಮಿಕ್ಸ್ ಮಾಡ್ದಾನೇ ಇಲ್ಲ. ಅದಕ್ಕೆ ಎಲ್ಲರೂ ನಮ್ಮ ಹಾಲಿನ ಸದಸ್ಯರೆಲ್ಲ ತೀರ್ಮಾನ ಮಾಡಿ ಸಿದ್ದುಗೆ ಕೊಟ್ಟಿದ್ರು, ಹಾಂ, ಅತ್ಯುತ್ತಮ ಹಾಲು ಉತ್ಪಾದಕ ಪ್ರಶಸ್ತಿ ಅಂತನ. ಹಾಂ
ಹ್ಞೂ, ನಾವು ಹಾಲುಗೆ ನೀರು ಪರ ಮಿಕ್ಸ್ ಮಾಡಲ್ಲಪ್ಪ. ನಾನಿದ್ದೀನಲ್ಲ, ನಾನೇ ಬಂದು ಎಲ್ಲ ಕೊಟ್ಟು ಹೋಗ್ತೀನಿ. ಹಾ, ಇವರಿಬ್ರನ್ನೇ ನೆಚ್ಕೊಂಡ್ರೆ ಆಗಲ್ಲ. ನನ್ನ ಮಗ ಈ ಜಾನಿನೂ ನೆಚ್ಕೊಂಡ್ರೆ, ಏ ಜಾನಿ ಸಿದಿ ಜಗ್ಗು ನಡೀರ ನೀವು ಹೋಗಿ ಅವಕ್ಕೆ ಒಂದಿಷ್ಟು ಬಿಸಿನೀರಾಗೆ ಮೈ ತೊಳೆದು ಹುಲ್ಲಾಕಿ ಹೋಗು, ಸಗಣಿ ಪಗಣಿ ಇಕ್ಕಿದ್ರೆ ಎಲ್ಲ ಬಾಸಿ ತಿಪ್ಪೆ ಕೊತ್ತಾಕ ಹೋಗ್ರಿ ಹೋಗ್ರಿ ನೀವು, ನಿಮ್ಗೇನ್ ಕೆಲಸ ಇಲ್ಲಿ ಆಯ್ತಲ್ಲ ಇನ್ನೇನ್ ತಂದಿಕ್ಕಿದ್ದು.
ನಡಿ ಬಾ ಮೈದ, ನಾವು ಹೋಗೋಣ. ಹಾಂ, ನಿಮ್ಮ ಅಮ್ಮಯ್ಯ ಎಲ್ಲನ ಕೊಟ್ಬಿಟ್ಟು ಎಲ್ಲ ಬರ್ಸ್ಕೊಂಬರುತ್ತೆ ಲೆಕ್ಕನ, ಆಮೇಲೆ ಬಂದು ಕ್ಯಾನ್ ತಗೊಂಡು ಹೋಗೋಣ ನಾವು. ನಡಿ.
ಅಂತೂ ಅತ್ತೆ ಅಮೇರಿಕಾ ಅಳಿಯನ್ ಕರ್ಕೊಂಬಂದು ಹೊಸ ಮೇಸಕ್ಕೆ ಇಕ್ಕಂಬಿಟ್ಟೆ ನಿಮ್ಮ ಮನೆಯಾಗೆ. ಹಾ, <laughs> ಅಯ್ಯೋ ಬಿಡೆ, ಹೊಸ ಮೇಸೇನೆ ಎಷ್ಟೋ ಜನ ಉದ್ಧಾರ ಆಗಿಲ್ವಾ? ಈಗ ನೀನು ನಿನ್ ಗಂಡನೂ ಹೊಸ ಮೇಸೆ ತಾನೇ ಜೀವನ ಮಾಡ್ತಿದ್ರೆ ಏನ್ ಅಮೆರಿಕಕ್ಕೆ ಹೋದ್ರೇನೆ ಜೀವನ ನಡೆಯುತ್ತಾ? ಇಲ್ಲೂ ಸುಖವಾಗಿ ಸಂಸಾರ ಮಾಡ್ಬೋದು ಅಂತನ ತೋರಿಸ್ಕೊಟ್ಟಿದ್ರಲ್ಲ ನೀನು ನಿನ್ ಗಂಡನೂ ಸೇರ್ಕೊಂಡು. ನಾವು ಅದೇ ತರಾನೇ ಇಲ್ಲೂ ದುಡಿಬೋದು, ಅಮೆರಿಕಕ್ಕಿಂತ ಜಾಸ್ತಿನೇ ದುಡಿಬೋದು ಅಂತನ ನಾನು ನನ್ನ ಮಗ ಅಳಿಯ ಎಲ್ಲರೂ ಸೇರ್ಕೊಂಡು ತೋರಿಸ್ತೀವಿ. ಹಾ, ನಿಮ್ಮೊಬ್ರಿಗೆಲ್ಲ ಬುದ್ಧಿ ಇರೋದು, ನಾವು ಸಾಕಾದು ಹಾಲು ಹಾಕಿ ದುಡಿತೀವಿ. ಹಾ, ನಾನು ಸಾಲ ತಗೊಂಡಿದ್ದೀನಿ, ಏನೋ ಕ್ಯಾಶ್ ಇಕ್ಕೊಂಡು ತಗೊಂಡಿಲ್ಲ, ನಾನು ಬ್ಯಾಂಕ್ನಾಗೆ ಲೋನ್ ಮಾಡ್ಸಿದ್ದೀನಿ, ಅದನ್ನೆಲ್ಲ ನಾ ತೀರಿಸ್ತೀನಿ ನಿನ್ನಂಗೇನೆ. ಹಾ, ಏನೋ ಸೈಟ್ ತಗೊಂಡಂತೆ. ಹೌದತ್ತೆ, ತಗೊಂಡ್ವಿ. ಹಾ, ಸ್ವಲ್ಪ ಶಾರ್ಟೇಜ್ ಇತ್ತು, ಅಣ್ಣ ಏನೇ ಕೊಟ್ಟ. ಆದ್ರೂ ಸಾಲ ಎಲ್ಲ ತೀರಿಸ್ಬೇಕು, ಸ್ವಲ್ಪ ಬಡ್ಡಿನೂ ಕಟ್ಟಬೇಕು, ಅದಕ್ಕೇನೆ ದುಡ್ಡು ಇಸ್ಕೊಂಡು ಹೋಗೋಣ ಎಷ್ಟು ದಿನದ ಹದಿನೈದು ದಿವಸದ ಅಂತನ ಬಂದಿದೀವಿ. ಅವಣ್ಣಿನ ನೋಡಿ ಹೇಳ್ತೀನಿ ಅಂತ ಹೇಳ್ತಾ ಐತೆ. ಓ ಹೌದಾ, ಸಾಲ ಮಾಡ್ತಾಂಡಿರೋದ? ಸಾಲ ಮಾಡಿದ ಇದೇ ಗತಿ ಕಣಮ್ಮ. ನಾನಂತೂ ಯಾತನ ತಾಂಡ್ರೆ ಸಾಲ ಗಿಲ ಮಾಡಕ್ ಹೋಗಲ್ಲಪ್ಪ, ಕ್ಯಾಶ್ ಇಕ್ಕಂಡೆ ತಮ್ಮದು. ಅಣ್ಣ ನಮ್ಮ ಹಾಲ ಅಳತೆ ಮಾಡ್ಕೊಳ್ರಿ, ಜಲ್ದಿ ಚೆಕ್ ಮಾಡಿ. ಎಲ್ಲದವನು ನಾಗ?
ಬತ್ತ ನೀರು ಜಯಮ್ಮ. ಹಾಂ, ಆಗ ಅಲ್ಲೆಲ್ಲೋ ಅಂಗಡಿ ತಕ ಹೋಗಿದ್ದೆ ಯಾತ್ಕನ. ಇರು, ಇವ್ರದ್ದು ಲೆಕ್ಕದ ಬುಕ್ ತಾಬತ್ತೀನಿ ಎಷ್ಟಾಗೈತೆ ಅಂತನ ನೋಡಿ ಅವ್ರಿಗೆ ದುಡ್ಡು ಕೊಟ್ಟು ಕಳಿಸ್ಬೇಕು, ಸ್ವಲ್ಪ ತಿರು.
ಸರಿ ಸರಿ ಆಯ್ತು, ನಿಧಾನಕ್ಕೆ ಬಾ, ಪರವಾಗಿಲ್ಲ, ಏನು ಅರ್ಜೆಂಟ್ ಏನೂ ಇಲ್ಲ. ಹಾ ನಂದಿನಿ, ಅಮೇರಿಕಾ ಅಮೇರಿಕಾ ಅಂತ ನಾವೇನು ಆಸೆ ಪಟ್ಟಿರ್ಲಿಲ್ಲ, ಏನೋ ಅದಾಗಿ ಅದು ಅದೃಷ್ಟ ಒಂದು ಬಂತು ಅಂತ ಅನ್ಕೊಂಡ್ವಿ. ಆದ್ರೆ ಅದು ಏನೇನೋ ಆಗೋಯ್ತು ಬಿಡು, ಅದನ್ನ ಯಾಕೆ ಈಗ ಹೇಳ್ತಿ ಹೇಳು. ಹೆಂಗೋ ನನ್ಗೆ ಅಳಿಯ ನಿಯತ್ತಾಗಿರೋನ್ ಸಿಕ್ಕವನೇ, ಚೆನ್ನಾಗಿ ಹಸ ಮೇಸ್ಕೊಂಡು ಹಾಲು ಕರೆದು ನನಗೆ ಒಳ್ಳೆ ಲಾಭ ಮಾಡ್ಕೊಡ್ತಾನೆ. ಹ್ಮ್, ಹೆಂಗ ಮನೆ ಅಳಿನಾಗಿ ಇಲ್ಲೇ ಇದ್ದಾನೆ, ನನ್ನ ಮಗಳನ್ನು ನನ್ನ ಕಣ್ ಮುಂದೆ ಇದ್ದಾಳೆ. ಹಾ, <laughs> ಏನು ಅತ್ತೆ, ನೀವ್ ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಇನ್ನೊಂದು. ಇನ್ನೇನ್ ಮಾಡಕ್ಕಾಗುತ್ತೆ? ಇರೋದ್ರಲ್ಲೇ ತೃಪ್ತಿ ಪಡ್ಬೇಕು ಅಷ್ಟೇನೆ ಜೀವನ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.